ಸಂಯುಕ್ತ ಹೋರಾಟ ಕರ್ನಾಟಕ ನೇತೃತ್ವದಲ್ಲಿ ಈ ದಿನ ಏನಿವತ್ತು ಬೃಹತ್ ಪ್ರತಿಭಟನೆ ಮೂಲಕ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಅದರ ಒಂದು ಜನವಿರೋಧಿ, ದೇಶ ವಿರೋಧಿ ನೀತಿಗಳನ್ನು ವಾಪಸ್ ಪಡಿಬೇಕಂತಕ್ಕಂಥ ಈ ಒಂದು ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನನ್ನ ಸಹೋದರಿಯರೇ, ಸೋದರರೇ, ಹಿರಿಯರೇ ಮತ್ತು ಸಂಘಟಕರೇ, ಈಗ ನಾವಿಲ್ಲಿ ಹಲವು ರೀತಿಯ ಸಮಸ್ಯೆಗಳಿದ್ದಂಥವ್ರು ನಾವಿಲ್ಲಿ ಸೇರಿದ್ವಿ. ಕೆಲವರಿಗೆ ನನಗೆ 2 ಎಕರೆ ಭೂಮಿ ಇದೆ, ಆ ಭೂಮಿಗೆ ಪಟ್ಟ ಕೊಡಿಸ್ಬಿಡು, ನನ್ನ ಜೀವನ ಸಾರ್ಥಕ ಆಗುತ್ತೆ ಅಂದರೆ 2 ಎಕರೆ ಭೂಮಿ ಪಟ್ಟ ತಗೊಳ್ತಕ್ಕಂಥದ್ದು ಆತನಿಗೆ ಒಂದು ದೊಡ್ಡ ಅಜೆಂಡಾ. ಇನ್ನೊಂದು ರೀತಿಯ ಸಮಸ್ಯೆ ಏನಂದರೆ, ನಮ್ಮ ಭೂಮಿ ಬಲವಂತವಾಗಿ ರಾಜ್ಯ ಸರ್ಕಾರ KIADB ಮೂಲಕ ಕಾರ್ಪೊರೇಟ್ ಕಂಪನಿ ಕೊಡ್ತಾ ಇದೆ, ಆ ಭೂಮಿನ ಉಳಿಸ್ಕೊಡ್ರಿ, ನನ್ನ ಭೂಮಿಯನ್ನು ನನ್ನ ಉಳಿಸ್ಕೊಡ್ರಿ, ಆ 1 ಎಕರೆ ಭೂಮಿ ಉಳಿಸ್ಕೊಟ್ರೆ ಸಾಕು, ನನ್ನ ಜೀವನ ಸಾರ್ಥಕ ಆಗ್ತದಂತಕ್ಕಂಥ ಸಮಸ್ಯೆ. ಮತ್ತು ಈ ದೇಶದಲ್ಲಿ ಸಂವಿಧಾನ ಉಳಿಬೇಕು, ದೇಶ ಉಳಿಬೇಕು, ನಮ್ಮ ಸಮಾಜ ಉಳಿಬೇಕು ಅಂತಕ್ಕಂಥ ಯೋಚನೆ ಇದ್ದಂಥವ್ರು ಕೂಡ ನಾವಿಲ್ಲಿದ್ವಿ. ಆದರೆ ಯಾವುದು ಮುಖ್ಯ ನಮಗೆ? ಎಲ್ಲವೂ ಮುಖ್ಯ. ಆದರೆ ಎಲ್ಲವೂ ಮುಖ್ಯ ಅಂದಾಗ ಯಾವುದು ಮೊದಲು, ಯಾವುದು ಕೊನೆ? ನೀವು ಹೇಳ್ತಕ್ಕಂಥದ್ದು ಅಥವಾ ನಮ್ಮ ಜನರ ತಲೆಯಲ್ಲಿ ಇರ್ತಕ್ಕಂಥದ್ದು, ನಮಗೆ ಪಟ್ಟ ಕೊಟ್ಟರೆ ಸಾಕು, ದೇಶ ಎಲ್ಲಿಯಾದರೂ ಹೋಗಲಿ, ಸರ್ಕಾರದ ಏನಾದರೂ ಮಾಡ್ಕೊಳ್ಳಿ, ಸಂಘ ಸಂಸ್ಥೆಗಳು ಏನಾದರೂ ಮಾಡ್ಕೊಳ್ಳಿ, ರಾಜಕೀಯ ಪಕ್ಷಗಳು ಏನಾದರೂ ಮಾಡ್ಕೊಳ್ಳಿ, ಅದು ನನಗೆ ಸಂಬಂಧ ಇಲ್ಲ. ಈ ಒಂದು ಮನೋಭಾವ ಏನಿದೆಯಲ್ಲ, ಈ ಮನೋಸ್ಥಿತಿ ಏನಿದೆಯಲ್ಲ, ಈ ಮನೋಸ್ಥಿತಿಯಿಂದ ನಮ್ಮ ಸಾಗುವಳಿದಾರರು ಹೊರಗಡೆ ಬರಬೇಕು. ಜೊತೆಗೆ ಇವತ್ತು ಬಿಡದಿ ಇರ್ಬೋದು, ದೇವನಹಳ್ಳಿ ಇರ್ಬೋದು, ಅಥವಾ ಕೊಪ್ಪಳದಲ್ಲಿ ಸುಮಾರು 16,000 ಎಕರೆ ಭೂಮಿನ ವಶಪಡಿಸ್ಕೊಂಡಿರ್ತಕ್ಕಂಥದ್ದು ಇರ್ಬೋದು, ಇಡೀ ರಾಜ್ಯದಾದ್ಯಂತ ಏನು ಒತ್ತಾಯಪೂರ್ವಕವಾಗಿ ದೌರ್ಜನ್ಯದ ಮೂಲಕ ಏನು ಭೂಮಿ ಕಿತ್ಕೊಂತಾರ ಅವರು ಕೂಡ ಇಲ್ಲ, ಏನಾದರೂ ಮಾಡಿ ನಮ್ಮ ಭೂಮಿನ ನಮ್ಮ ಉಳಿಸ್ಕೊಡ್ರಿ, ನಾವೇನಂತಂದರೆ ನಾವು ಈ ಒಂದು ನಿಮಗೆ ಕೃತಜ್ಞತರಾಗಿರ್ತೀವಿ, ಸಂಘಟನೆ ಜೊತೆಗಿರ್ತೀವಿ ಅಂತಕ್ಕಂಥ ಈ ಮನೋಧೋರಣೆಯಿಂದ ಹೊರಗಡೆ ಬರಬೇಕಾಗಿದೆ. ಹಾಗಾಗಿ ಸ್ನೇಹಿತರೆ, ನಮ್ಮ ಒಬ್ಬರು ಸ್ನೇಹಿತರು ಹೇಳಿದರು, ಇವತ್ತು RSS ನೀರವರಿಗೆ ಎಷ್ಟು ಶಿಸ್ತಿರ್ತದೆ, ನಮಗೆ ಯಾಕೆ ಶಿಸ್ತಿಲ್ಲ, ನಾವು ಒಂದು ತಾಸು ಕೊಡೋಕ್ಕಾಗ್ತಾ ಇಲ್ಲ ಅಂತಕ್ಕಂಥದ್ದು ಏನು ಹೇಳಿದರು. ಆದರೆ ಒಂದು ನಮಗೆ ನೆನಪಿರಬೇಕು, ಅವ್ರು ಹೇಳಿದ್ದನ್ನು ನಾನು ಒಪ್ತೀನಿ, ಜೊತೆಗೆ ಅವ್ರು ಹೇಳಿದ್ದು ಕೂಡ 50% ನಿಮಗೆ ಅರ್ಥ ಮಾಡ್ಸೋಕೆ ನೋಡ್ತೀನಿ ನಾನು. ಯಾಕಂತಂದರೆ ಅವ್ರಿಗೆ ಗೊತ್ತಿದೆ, ಅದು ನೆನಪು ಮಾಡಿಲ್ಲ, ಅವರು ಬಿಟ್ಟಿದ್ದಾರೆ. ಏನಂತಂದರೆ RSS control ಮಾಡ್ತಕ್ಕಂಥವ್ರು ಈ ದೇಶದ ಬಲಿಷ್ಠರು. ಪ್ರತಿಯೊಂದು ಗ್ರಾಮದಲ್ಲಿರ್ತಕ್ಕಂಥ ಏನಂತಂದ್ರೆ ಅಲ್ಲಿರ್ತಕ್ಕಂಥ ವ್ಯಾಪಾರಿಸ್ಥರು, ಅಲ್ಲಿರ್ತಕ್ಕಂಥ ಬಡ್ಡಿ ವ್ಯಾಪಾರಿಗಳು, ಅಲ್ಲಿರ್ತಕ್ಕಂಥ ಏನು ಜನವಿರೋಧಿಗಳು, ಅವರೆಲ್ಲರೂ RSSನ ಬೆಂಬಲಿಸ್ತಾರ, ಅವರೆಲ್ಲರೂ ಕಂಟ್ರೋಲ್ ಮಾಡ್ತಾರ. ಹಾಗಾಗಿ ಇವತ್ತು RSSನ ಶಿಸ್ತು ನಮಗೆ ಯಾಕಿಲ್ಲ ಅಂದರೆ ನಮ್ಮನ್ನು ಕಂಟ್ರೋಲ್ ಮಾಡೋರು ಯಾರಿದ್ದಾರೆ, ನಮ್ಮನ್ನು ಕಂಟ್ರೋಲ್ ಮಾಡೋರು ಯಾರಿದ್ದಾರೆ, ನಮ್ಮನ್ನು ಕಂಟ್ರೋಲ್ ಮಾಡ್ತಕ್ಕಂಥ ಒಂದು ವಿಚಾರ ನಮಗಿಲ್ಲ. ಹಾಗಾಗಿ ಪ್ರತಿಯೊಂದು ಗ್ರಾಮದಲ್ಲಿ, ಪ್ರತಿಯೊಂದು ಊರಿನಲ್ಲಿ, ಪ್ರತಿಯೊಂದು ಓಣಿಯಲ್ಲಿ ಕೂಡ RSS ಅದರ ಶಾಖೆ ಯಾಕಿದೆ ಅಂತಂದರೆ ಇವತ್ತು ನಮಗೆ ಬರ್ತಕ್ಕಂಥ ಎಲ್ಲ ಹಣ RSSಗೆ ಹೋಗ್ತಾ ಇದೆ, ಎಲ್ಲ ಹಣ RSSಗೆ ಹೋಗ್ತಾ ಇದೆ. RSS ಆ ಹಣದಿಂದ ಇವತ್ತು ನಮ್ಮ ಏನಂತಂದರೆ ನಮ್ಮ ಬುದ್ಧಿಶಕ್ತಿಯನ್ನು, ನಮ್ಮ ಮಿದುಳನ್ನು ಹಾಳು ಮಾಡ್ತಕ್ಕಂಥದ್ದು ನಡೀತಿದೆ. ಹಾಗಾಗಿ ದಯವಿಟ್ಟು ಇಲ್ಲಿರ್ತಕ್ಕಂಥವ್ರು ಏನಿದ್ದೀರಲ್ಲ, ಈ ಮನೋಭಾವದಿಂದ ಹೊರಗಡೆ ಬಂದರೆ ಮಾತ್ರ ಈ ದೇಶ ಅರ್ಥ ಆಗ್ತದೆ ನಮಗೆ. ಯಾಕಂದರೆ ನಾವು ಮುಂದಿನ 20 ವರ್ಷದಲ್ಲಿ ಈ ದೇಶದ ರೈತರು ಏನಾಗಬಹುದು, ಕಾರ್ಮಿಕರು ಏನಾಗಬಹುದು, ವಿದ್ಯಾವಂತರು ಏನಾಗಬಹುದು, ಇಲ್ಲಿರ್ತಕ್ಕಂಥ ಏನು ಎಜುಕೇಟೆಡ್ ಏನಾಗ್ಬೋದು ಅಂತಕ್ಕಂಥ 20 ವರ್ಷದ ಭವಿಷ್ಯದ ಬಗ್ಗೆ ನಾವು ಚಿಂತೆ ಮಾಡಿದರೆ, ನೀವು ತಕ್ಷಣ ಈ ನಮಗೆ ಪಟ್ಟ ಸಿಗಬೇಕು, ಸರಿ ಅದನ್ನು ಮಾಡೋಣ. ಜೊತೆಗೆ ಅದರ ಜೊತೆಗೆ ಇನ್ನೊಂದಿದೆ, ಈ ಸರ್ಕಾರ ಆ ನೀತಿಗಳು ಬದಲಾಗದವರೆಗೆ ಹೊರತು ನಮಗೆ ಭೂಮಿಯ ಪಟ್ಟ ಸಿಗಲ್ಲ. ಈ ಸರ್ಕಾರ ಇರೋವರೆಗೆ ಕೂಡ ಅದು ನಮಗೆ ಪಟ್ಟ ಸಿಗಲ್ಲ. ಹಾಗಾಗಿ ಇವತ್ತು ಅವ್ರೇನಂತಂದರೆ ಒಂದು 50% ಜನರನ್ನ ಹಣದ ಮೂಲಕ, ಒಂದು 50% ಜನರನ್ನ ಹಣದ ಮೂಲಕ, ಇನ್ನು ಉಳಿದವ್ರನ್ನ ಕೋಮುವಾದ ಅಥವಾ ಇನ್ನು ಯಾರೊಬ್ಬರು ಹೇಳಿದರು ರಾಮ್ ರಹೀಮ್ನ ಮುಂದಿಟ್ಟವರು ಇವತ್ತು ನಮ್ಮನ್ನೆಲ್ಲ ಆಳ್ತಾ ಇದ್ದಾರೆ. ಹಾಗಾಗಿ ಬಂಧುಗಳೇ, ನಾವು ಇವತ್ತು ನಮ್ಮ ಭೂಮಿ, ನಮ್ಮ ಉದ್ಯೋಗ, ನಮಗೇನು ಕನಿಷ್ಠ ವೇತನ, ಇದರ ಜೊತೆಯೇ ನಾವು ಕೂಡ ಇವತ್ತು RSS ಏನು ಚಾಲೆಂಜ್ ಮಾಡ್ತದ ಅದನ್ನು ಚಾಲೆಂಜ್ ಮಾಡಿದರೆ ಮಾತ್ರ ನಾವೇನಿಲ್ಲಿ ಈ ಬೇಡಿಕೆಗಳೇನಿದಾವ ನಮ್ಮ ಹಕ್ಕುಗಳು ಉಳಿಸೋಣಕ್ಕೆ ಸಾಧ್ಯ. ನೀವು ಗಮನಿಸ್ರಿ, ಮೊನ್ನೆ ಬಿಹಾರದಲ್ಲಿ ಸರ್ಕಾರ ಬದಲಾದ ತಕ್ಷಣವೇ 37 ಜಿಲ್ಲೆಯಲ್ಲಿ ಪ್ರತಿಯೊಂದು ದೇವಸ್ಥಾನಕ್ಕೆ ಒಬ್ಬರು ಸಂಚಾಲಕರು ಮಾಡಿದ್ದಾರೆ. ಅಲ್ಲಿರ್ತಕ್ಕಂಥ ಪೂಜಾರಿಗಳು ಅದರ ಸಂಚಾಲಕರು. ಆ ಸಂಚಾಲಕರಿಗೆ ಸರ್ಕಾರ ವೇತನ ಕೊಡ್ತಾ ಇದೆ, ಸಂಬಳ ಕೊಡ್ತಾ ಇದೆ, ಅದಕ್ಕೊಂದು ಟ್ರಸ್ಟ್ ಮಾಡಿದ್ದಾರೆ. ಇದ್ರ ಬಗ್ಗೆ ನಾವು ಯಾರು ವಿರೋಧ ಮಾಡ್ತಾ ಇಲ್ಲ, ಯಾರು ಕೂಡ ಅದ್ರ ಬಗ್ಗೆ ನಾವು ಚಕ್ಕಾರ ಎತ್ತಲ್ಲ, ನಮ್ಮ ಗಮನಕ್ಕೇ ಬರಲ್ಲದು. ಯಾಕಂದರೆ ಡೇಂಜರ್ ವಿಷಯಗಳು ಎಲ್ಲ ಒಂದು ಕಡೆ ಮೂಲೆಯಲ್ಲಿ ಹಾಕ್ತಾರೆ. ಅಲ್ಲೇನಂತಂದರೆ ದೇವಸ್ಥಾನಗಳು ಒಂದು RSS ಚಟುವಟಿಕೆ ನಡೀತಕ್ಕಂಥ ಒಂದು ತಾಣ ಆಗ್ಬೇಕಂತಕ್ಕಂಥ ಡಿಸಿಷನ್ ಮಾಡಿದ್ದಾರೆ ಅಲ್ಲಿರ್ತಕ್ಕಂಥ ಸರ್ಕಾರ.
ಇದು ನಮ್ಮ ಮುಂದಿರ್ತಕ್ಕಂಥ ಚಾಲೆಂಜಸ್. ಹಾಗಾಗಿ ಇವತ್ತು ನಾವು ಇಲ್ಲಿರ್ತಕ್ಕಂಥವ್ರು ಏನಿದೀವಿ, ನಾವು ನಮ್ಮ ಮಕ್ಕಳನ್ನ ರಕ್ಷಣೆ ಮಾಡ್ಕೋಬೇಕು. ಯಾಕಂತಂದರೆ ನಮ್ಮ ಮನೆಯಲ್ಲಿ, ನಮ್ಮ ಊಟದಲ್ಲಿ RSS ಇದೆ, ನಮ್ಮ ನೀರಿನಲ್ಲಿ RSS ಇದೆ, ನಮ್ಮ ಮೊಬೈಲ್ನಲ್ಲಿ RSS ಇದೆ. ಹಾಗಾಗಿ ಆ ಒಂದು ಡೇಂಜರ್ ಏನು ವೈರಸ್ ಏನಿದೆಯಲ್ಲ, ಆ ಡೇಂಜರ್ ವೈರಸ್ಸನ್ನು ನಾವು ನಮ್ಮ ತಲೆಯಲ್ಲಿ, ನಮ್ಮ ಮನೆಯಲ್ಲಿ, ನಮ್ಮ ಒಂದು ಜಾಗದ ಒಂದು ಸ್ಥಳದಿಂದ ಅದನ್ನು ಹೊರಗೆ ಹಾಕಿದಾಗ ಮಾತ್ರ ಈ ಕಾನೂನುಗಳು ಮತ್ತೆ ನಾವು ಉಳಿಸ್ಕೊಳಕ್ಕೆ ಸಾಧ್ಯತೆ ಇದೆ. ಯಾಕಂದರೆ ಅವರು ಮೊನ್ನೆ ಮೋಹನ್ ಭಗವತ್ ಅವ್ರು ಹೇಳ್ತಾ ಇದ್ದಾರೆ, ಇಲ್ಲಿರ್ತಕ್ಕಂಥ ಈ ದೇಶದವರು ಕ್ರಿಶ್ಚಿಯನ್ಸು, ಮುಸಲ್ಮಾನರು ಎಲ್ಲರೂ ಹಿಂದೂಗಳಾಗಿದ್ದರು, ಆಮೇಲೆ ಮುಸಲ್ಮಾನರಾದ್ರಂತ ಒಂದು ಕಡೆ ಹೇಳ್ತಾರೆ. ಇನ್ನೊಂದು ಕಡೆ ಏನಂದರೆ ಇಡೀ ಏಷ್ಯಾ ಖಂಡದಲ್ಲಿ ಎಲ್ಲ ರಾಷ್ಟ್ರವನ್ನು ಸೇರಿಸಿ ನಾವು ಏನಂತಂದರೆ ಹಿಂದೂ ರಾಷ್ಟ್ರ ನಿರ್ಮಾಣ ಮಾಡ್ತೀವಿ, ಅಖಂಡ ಹಿಂದೂ ರಾಷ್ಟ್ರ ನಿರ್ಮಾಣ ಮಾಡ್ತಕ್ಕಂಥ ಅಂತಕ್ಕಂಥ ಒಂದು ಭಾವನಾತ್ಮಕ ಒಂದು ವಿಚಾರಗಳನ್ನು ಹರಡಿ ಇಡೀ ದೇಶನ ಆಳ್ತಾ ಇದ್ದಾರೆ. ಹಾಗಾಗಿ ಬಂಧುಗಳೇ ಮತ್ತು ರೈತ ಬಂಧುಗಳೇ, ಕಾರ್ಮಿಕರೇ, ವಿದ್ಯಾರ್ಥಿ ಯುವಜನರೇ, ಇವತ್ತು ನಾವು ನಮ್ಮ ಬೇಡಿಕೆ ಜೊತೆಗೆ ದೇಶ ಮುಖ್ಯ, ಈ ಸಂವಿಧಾನ ಮುಖ್ಯ, ಪ್ರಜಾಪ್ರಭುತ್ವ ಮುಖ್ಯ ಅಂತಕ್ಕಂಥದ್ದು ನಾವು ನೆನಪಿಡಬೇಕಾಗಿದೆ. ಜೊತೆಗೆ ಕೊನೆಯಲ್ಲಿ ಇನ್ನೊಂದು ಮಾತು ಏನಂತಂದರೆ, ಸರ್ಕಾರಿ ಭೂಮಿ ಸಾಗುವಳಿ ಮಾಡ್ತಕ್ಕಂಥವ್ರಾಗಲಿ, ಅರಣ್ಯ ಭೂಮಿನ ಸಾಗುವಳಿ ಮಾಡ್ತಕ್ಕಂಥವ್ರಾಗಲಿ ನಮ್ಮನ್ನು ಭೂಮಿಯಿಂದ ಒಕ್ಕಲೆಬ್ಬಿಸ್ಬಿಡ್ತಾರೆ, ಏನು ಮಾಡಮ್ಮ ಅಂತಕ್ಕಂಥದ್ದು ಏನಿದೆಯಲ್ಲ, ದಯವಿಟ್ಟು ಯಾರು ಹೆದರ್ಕೊಂತಕ್ಕಂಥದ್ದು ಅವಶ್ಯಕತೆ ಇಲ್ಲ. ನಿಮಗೊಂದು ಸಿಂಪಲ್ ಒಂದು ಸಣ್ಣ ಕೇಸುಗಳನ್ನ ಹಾಕ್ತಾರೆ ಅಷ್ಟೇ. ಆ ಕೇಸುಗಳನ್ನು ಯಾವುದಕ್ಕೆ ಹೆದರಬೇಡ್ರಿ. ಯಾಕಂತಂದ್ರೆ ಇಡೀ ಕರ್ನಾಟಕದಲ್ಲಿ ಸುಮಾರು 40 ಸಂಘಟನೆಗಳು ನಿಮ್ಮ ಜೊತೆಗಿದ್ದಾವೆ. ಸರ್ಕಾರನ ಮಣಿಸ್ತಕ್ಕಂಥ ಕೆಲಸ ಮಾಡ್ತದೆ. ಆ ಭೂಮಿ ದಕ್ಷಿಣ ಒಂದು ವ್ಯವಸ್ಥೆ ನೀವು ಮಾಡ್ಬೇಕಂತಕ್ಕಂಥ ಮಾತನ್ನು ಹೇಳಿ ಇಲ್ಲಿ ಮಾತನಾಡೋಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೊಂದು ನನ್ನ ಮಾತುಗಳು ಮುಗಿಸ್ತೇನೆ. ನಮಸ್ಕಾರ.